ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಕನ್ನಡ ಭಾಗ ಒಂದು ಏಳನೇ ತರಗತಿ. ಇದರ ಸಂಪೂರ್ಣ ಪರಿಚಯವನ್ನು ಮಾಡಿಕೊಳ್ತಾ ನಾವು ಹೋಗೋಣ. ಇದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತಹ ವರ್ಕ್ ಬುಕ್ ಆಗಿರುವಂಥದ್ದು. ಇವು ಪರಿವಿಡಿಗಳನ್ನು ನೋಡ್ಬೋದು. ಫಸ್ಟು ಪುನರಾವರ್ತನೆ. ಸ್ವರಾಕ್ಷರಗಳನ್ನು ಅನುಕ್ರಮವಾಗಿ ಬರೆಯಿರಿ. ಇಲ್ಲಿ ಕೊಟ್ಟಿದ್ದಾರೆ ಇವನ್ನ ಇವನ್ನ ಅನುಕ್ರಮವಾಗಿ ಇಲ್ಲಿ ಬರೆಯುವಂಥದ್ದು. ಇವುಗಳನ್ನು ಕ್ರಮವಾಗಿ ಬರೆಯುವಂಥದ್ದು. ಇವು ಹಿಂದೆ ಮುಂದೆ ಇದ್ದಾವೆ, ಈ ರೀತಿ ಕ್ರಮವಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಖಾಲಿ ಇರುವ ಮನೆಗಳನ್ನು ತುಂಬಬೇಕು. ನೆಕ್ಸ್ಟ್ ಈ ಅಕ್ಷರಗಳನ್ನು ಆಯ್ದು ಅನುಕ್ರಮವಾಗಿ ಜೋಡಿಸಬೇಕು. ಇಲ್ಲಿ ಕೊಟ್ಟಿದ್ದಾರೆ, ಇದನ್ನು ನಾವು ಅನುಕ್ರಮವಾಗಿ ಇಲ್ಲಿ ಜೋಡಿಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಅನುಸ್ವಾರ ಅಕ್ಷರಗಳೇನಿದ್ದಾವೆ, ಸೊನ್ನೆ ಏನಿದೆ ಅಂದರೆ ನಾವು ಸೊನ್ನೆ ಅಂತ ಏನು ಕರಿತೀವಿ, ಇದನ್ನು ನಾವಿಲ್ಲಿ ತುಂಬುವಂಥದ್ದು. ಇದನ್ನು ನಾವು ಅನುಸ್ವಾರ ಅಂತ ಕರಿತೀವಿ. ಇಲ್ಲಿ ವಿಸರ್ಗಕ್ಕೆ ಉದಾಹರಣೆ ಕೊಡಿ ಅಂತೇಳಿ ನೋಡ್ರಿ, ಇವೆಲ್ಲ ವಿಸರ್ಗಗಳು, ಇವೆಲ್ಲ ಇವುಗಳನ್ನು ನಾವು ಬರೆಯುವಂಥದ್ದು. ಒಟ್ಟು ಕನ್ನಡದ ವರ್ಣಮಾಲೆಗಳು ನಲವತ್ತೊಂಬತ್ತು, ಸ್ವರಗಳು ಹದಿಮೂರು, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಯಾದಿಂದ ಳಾವರೆಗಿರುವಂತಹ ವರ್ಗೀಯ ವ್ಯಂಜನಗಳು ಒಂಬತ್ತು, ಯೋಗವಾಹಕಗಳು ಎರಡು, ಅನುಸ್ವರ ಮತ್ತು ವಿಸರ್ಗ ಎರಡು. ನೆಕ್ಸ್ಟು ಕೆಳಗಿನ ಅಕ್ಷರವೃಂದದಲ್ಲಿ ಹತ್ತು ಜನ ವಚನಕಾರರಿದ್ದಾರೆ. ಅವುಗಳನ್ನು ಹುಡುಕಿ ನಾವೇನು ಮಾಡಬೇಕು, ಅವ್ರ ಹೆಸರುಗಳನ್ನು ಬರೀಬೇಕು. ಇಲ್ಲಿ ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇವರೆಲ್ಲ ವಚನಕಾರರು, ಆ ಪದ ಬಂದದ ಒಳಗಿದ್ದಾರೆ, ಅವುಗಳನ್ನು ಬರೆದಿರುವಂಥದ್ದು. ಈ ಪದಗಳನ್ನು ಗಮನವಿಟ್ಟು ಓದಿ ಅರ್ಥವನ್ನು ಗ್ರಹಿಸು ಅಂಥೇಳಿ. ಮೇಲಿನಂತೆ ಆರು ಪದಗಳನ್ನು ಹುಡುಕಿ ಅರ್ಥ ಬರೆ. ನೆಕ್ಸ್ಟು ಅಭ್ಯಾಸವನ್ನು ಕೊಟ್ಟರು, ಕಾಗುಣಿತಗಳನ್ನು ಬರೆಯುವಂಥದ್ದು.
ಇವೆಲ್ಲವೂ ಕೂಡ ಕಾಗುಣಿತವನ್ನು ಬರೆಯುವಂಥದ್ದು. ನೀವು ಮಗ್ಗಿ ಪುಸ್ತಕ ಇದ್ದರೆ ಮಗ್ಗಿ ಪುಸ್ತಕ ನೋಡ್ಕೊಂಡು ಬರಿಬೋದು, ಇಲ್ಲ ನನಗೆ ಅಭ್ಯಾಸ ಇದೆ ಅಂತಂದ್ರೆ ನೋಡ್ಕೊಂಡು ಕೂಡ ಬರಿಬೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಕಿರು ಪರೀಕ್ಷೆಯನ್ನು ಮಾಡಿರುವಂಥದ್ದು. ಇಲ್ಲಿ ಹಸಿರು ಬಣ್ಣ ಮತ್ತು ನೀರಿಗೆ ಸಂಬಂಧಿಸಿದ ಪದಗಳಿಗೆ ನೀಲಿ ಬಣ್ಣವನ್ನು ಹಾಕುವಂಥ, ಸಸ್ಯಗಳಿಗೆ ಸಂಬಂಧಿಸಿದ ಪದ ಆಗಿದ್ದರೆ ಹಸಿರು ಬಣ್ಣ ಹಾಕಬೇಕು, ನೀರಿಗೆ ಸಂಬಂಧಪಟ್ಟಿದ್ರೆ ನೀಲಿ ಬಣ್ಣವನ್ನು ಹಾಕಬೇಕು. ಇವಕ್ಕೆಲ್ಲ ಸಸಿ, ಗಿಡ, ಸಿಪ್ಪೆ, ಟೊಂಗೆ, ಭತ್ತ, ಸೊಪ್ಪು, ಕಾಂಡ, ಬೇರು, ಮೂಲಿಕೆ, ಮರ, ತರಕಾರಿ, ಮೊಗ್ಗು, ಮೊಗ್ಗು, ದಳ, ಎಲೆ, ಪತ್ರ, ತಳಿರು, ಗರಿಕೆ, ಕೊಂಬೆ, ಬೇರು, ರೆಂಬೆ ಇವಕ್ಕೆಲ್ಲಕ್ಕೂ ಕೂಡ ನಾವು ಹಸಿರು ಬಣ್ಣವನ್ನು ಹಾಕಬೇಕು. ನಾನೇನು ಎಲ್ಲೋ ಬಣ್ಣವನ್ನು ಮಾಡಿದ್ದೀನಿ, ಹಳದಿ ಬಣ್ಣವನ್ನು ಏನು ಮಾಡಿದ್ದೀನಿ, ಇವಕ್ಕೆಲ್ಲಕ್ಕೂ ಕೂಡ ಹಸಿರು ಬಣ್ಣ ಹಾಕಬೇಕು. ಉಳಿದಂತೆ ಎಲ್ಲವಕ್ಕೂ ನೀಲಿ ಬಣ್ಣವನ್ನು ಹಾಕಬೇಕು. ಹಸಿರು ಬಣ್ಣದಲ್ಲಿರುವಂಥದ್ದನ್ನು ಇಲ್ಲಿ ಬರೆಯುವಂಥದ್ದು, ನೀಲಿ ಬಣ್ಣದಲ್ಲಿರುವಂಥದ್ದನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಚಿತ್ರವನ್ನು ನೋಡಿ ಚಿತ್ರಗಳಿಗೆ ಸಂಬಂಧಿಸಿದಂತೆ ವಾಕ್ಯಗಳನ್ನು ರಚಿಸು ಅಂತೇಳಿ. ನೋಡಿ, ಸಿಂಹವು ಮಾಂಸಾಹಾರಿ ಪ್ರಾಣಿಯಾಗಿದೆ. ಇವನ್ನೇ ಬರಿಬೇಕು ಅಂತೇನಿಲ್ಲ, ನೀನು ವಿಭಿನ್ನವಾಗಿ ಇನ್ನೂ ಏನಾದರೂ ಯೋಚನೆ ಬಂದರೆ ಬರಿಬೋದು. ಹಾಂ, ಆರೋಗ್ಯಕ್ಕೆ ಉತ್ತಮ ಹಣ್ಣುಗಳನ್ನು ತಿನ್ನಬೇಕು, ಶಿಕ್ಷಕಿ ಪಾಠ ಮಾಡುತ್ತಿದ್ದಾರೆ. ಇವುಗಳಲ್ಲಿ ಗುಂಪಿಗೆ ಸೇರದೇ ಇರುವಂಥ ಪದವನ್ನು ಆರಿಸಿ ಬರೀಬೇಕು. ಸಹ್ಯಾದ್ರಿ, ಇವೆಲ್ಲ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇವೆಲ್ಲ ಪ್ರವಾಸಿ ಕೇಂದ್ರಗಳು. ಸಹ್ಯಾದ್ರಿ ಒಂದು ಪರ್ವತ ಪ್ರದೇಶ. ಇವೆಲ್ಲ ಆಗಮ, ಆದೇಶ ಮತ್ತು ಲೋಪಸಂಧಿ ಕನ್ನಡ ಸಂಧಿಗಳು, ಗುಣಸಂಧಿ ಸಂಸ್ಕೃತ ಸಂಧಿ. ಮುಚ್ಚಿಟ್ಟು ಆಡುತ್ತಿರುವ ಉದ್ಯಮವನ್ನು ಬಾನಿನೆಡೆ ಅಂತೇನಿದೆ, ಇದು ಉದ್ಯಮವನ್ನು ತೆಗಿಬೇಕು. ಇವೆಲ್ಲವೂ ಕೂಡ ಒಂದು ಅರ್ಥವನ್ನು ಕೊಡ್ತವೆ. ಉದ್ಯಮವನ್ನು ಅನ್ನೋದು ಅದು ಒಂದು ಕವನಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಕುಟಿಲ, ಮೋಸ, ವಂಚನೆ ಇವೆಲ್ಲ ಒಂದು ಅರ್ಥ ಕೊಟ್ಟರೆ ಕುಜರ ಅನ್ನೋದು ಬೇರೆ ಅರ್ಥ ಕೊಡ್ತೈತೆ. ಕಾಯಕ, ಕೆಲಸ, ಕಾರ್ಯ ಇವೆಲ್ಲ ಒಂದು ಅರ್ಥ ಕೊಟ್ಟರೆ ಆಚಾರ ಅನ್ನೋದು ಒಂದು ಬೇರೆ ಅರ್ಥಕ್ಕೆ ಸಂಬಂಧಪಟ್ಟುವಂಥದ್ದು. ಯೋಧ, ಸೈನಿಕ, ಸೇನಾನಿ ಅಂದರೆ ಎಲ್ಲರೂ ಕೂಡ ಸೈನಿಕರು ಅಂತ. ಹುತಾತ್ಮ ಅಂದರೆ ಸಾಯುವಂಥದ್ದು, ಸತ್ತಿರುವಂಥವ್ರು. ಇದಕ್ಕೆ ಮಿಡಿ ಪಣ್ಣಾಗಿದೆ, ಎಳೆಗರು ಎತ್ತಾಗದೆ, ಈ ರೀತಿ ನಾವು ಸಂಬಂಧವನ್ನು ಕಲ್ಪಿಸಿ ಬರೆಯುವಂಥದ್ದು.
ಇಲ್ಲಿ ಸೂಕ್ತವಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಹೂರು ಅನ್ನೋದು ಈ ಪರ ಈ ರೀತಿ ಬರುವಂಥದ್ದು, ಓದು ಅನ್ನೋದನ್ನು ಹಾಕುವಂಥದ್ದು. ಇಲ್ಲಿ ಓಲೆಯ ಅಂದರೆ ಬಳಸುವಂಥ ಪದದಲ್ಲಿ ಇರುವಂತಹ ಅಕ್ಷರ ವ್ಯತ್ಯಾಸವನ್ನು ಇಲ್ಲಿ ಗಮನಿಸುವಂಥದ್ದು. ಹಾಗಾಗಿ ಇದು ನಿಮಗೆ ಕನ್ನಡದಲ್ಲಿ ನಮಗೆ ಉಚ್ಚಾರಣೆ ಬೇರೆ ಇದ್ರೂ ಕೂಡ ಬರವಣಿಗೆ ಶುದ್ಧತೆಯಲ್ಲಿರಬೇಕು ಅನ್ನೋದಕ್ಕೋಸ್ಕರ ಅವರು ಬರೆದಿರುವಂಥದ್ದು. ಇವೆಲ್ಲವನ್ನು ಸರಿಪಡಿಸಿ ಬರೆದಿರುವಂತಹ ವಾಕ್ಯಗಳು. ಶಿಕ್ಷಕರೇ ಈ ಚಟುವಟಿಕೆ ಮಾಡಲು ಸಹಕರಿಸಿ ಅಂತೇಳಿ ನಾನು ಆಕಾರದಿಯಾಗಿ ಬರೀಬೇಕು. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಅವನ್ನ ಆಕಾರ ಎದೆಗೆ ಅಂದರೆ ನಾವು ಏನಂತೀವಿ ಇದನ್ನು ಅಂದರೆ ಡಿಕ್ಷನರಿ ಅಂತ ಕರಿತೀವಿ. ಕನ್ನಡದಲ್ಲಿ ಪದ ಗುಚ್ಛ ಅಂತ ಏನು ಕರಿತೀವಿ, ಆ ಆ ಒಂದು ಆಕಾರಾದಿಯಾಗಿ ಆದಿಂದ ಲಾವರೆಗೆ ಬರುವಂತೆ, ಆ ಆ ಇ ಈ ಲಾವರೆಗೆ ಬರುವಂತೆ ಅಲ್ಲಿರುವಂತಹ ಪದಗಳನ್ನು ನಾವೇನು ಮಾಡಬೇಕು, ಬರಿಬೇಕು. ಇದು ನಮಗೆ ಆಕಾರಾದಿಗೆ ತಿಳಿಯಲು ಯಾವುದಾದ್ರು ಗ್ರಂಥಗಳನ್ನು ಅಥವಾ ಪದಬಂಧಗಳನ್ನು ಅಧ್ಯಯನ ಮಾಡೋಕ್ಕೆ ಇದು ಬೇಕಾಗುತ್ತೆ. ಇಲ್ಲಿ ಒತ್ತಕ್ಷರಗಳನ್ನು ಬಳಸಿ ಸರಿಪಡಿಸ್ಬೇಕು. ಈ ಒತ್ತಕ್ಷರಗಳನ್ನು ಕೊಟ್ಟಿದ್ದಾರೆ, ಯಾವಕ್ಕೆ ಅದು ಸರಿ ಹೊಂದುತ್ತೆ ಅನ್ನೋದನ್ನು ನಾವೇನು ಮಾಡ್ಬೇಕು, ಇಲ್ಲಿ ಹಾಕಿರುವುದನ್ನು ನಾವಿಲ್ಲಿ ನೋಡ್ಬೋದು. ಇವು ಒತ್ತಕ್ಷರಗಳು, ತನ್ನನ್ನೇ ಹೋಲುವಂತಹ ಒತ್ತಕ್ಷರಗಳು. ಇದು ಭಿನ್ನತೆ ಇರುವಂಥದ್ದು. ಇವೆಲ್ಲ ತನ್ನನ್ನೇ ಹೋಲುವಂತಹ ಎಲ್ಲ ಒತ್ತಕ್ಷರಗಳಿವು. ವರ್ಗೀಕೃತ ಒತ್ತಕ್ಷರಗಳು. ಅಕ್ಷರವನ್ನು ಹೋಗ್ತವೆ, ಬಟ್ ತಲಕಟ್ಟಿರಲ್ಲ ಇವಕ್ಕೆ. ಭಿನ್ನ ರೀತಿಯ ಒತ್ತಕ್ಷರಗಳು ಇವೆಲ್ಲವೂ ಕೂಡ ಭಿನ್ನವಾಗಿರುವಂಥದ್ದು. ಚಟುವಟಿಕೆ ಐದು. ಇಲ್ಲಿ ಈ ಚಿತ್ರವನ್ನು ನೋಡಿ ನಿಮಗೇನಿಸುತ್ತೆ ಅದನ್ನು ಬರಿಬೇಕು. ಇಲ್ಲಿ ತರಗತಿ ಶಿಕ್ಷಕರು ಪಾಠ ಮಾಡ್ತಿದ್ದಾರೆ, ಮಕ್ಕಳು ಕೂತ್ಕೊಂಡು ಕೇಳ್ತಾ ಇದ್ದಾರೆ, ಹೌದಾ? ಇಲ್ಲಿ ಕಪ್ಪು ಹಲಗೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಮಗೇನು ಅನಿಸುತ್ತೆ ಅದನ್ನು ಏನು ಮಾಡ್ಬೇಕು, ಇಲ್ಲಿ ಬರೀಬೇಕು. ಇದನ್ನೇ ಬರೀಬೇಕು ಅಂತೀನಿಲ್ಲ, ನಿಮ್ಮ ಕೃ ಸೃಜನಶೀಲತೆಗೆ ಅನುಗುಣವಾಗಿ ನೀವು ಅದನ್ನು ಸೃಷ್ಟಿ ಬರಿಬೋದು. ಇದು ಆರನೇದು ಅಭ್ಯಾಸ, ಅದಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಒಂದಕ್ಕೊಂದು ಸಂಬಂಧವಿರುವಂಥ ಪದಗಳಿದ್ದಾವೆ, ಅವುಗಳನ್ನು ಆರಿಸಿ ಬರಿಬೇಕು. ಮಗ, ಮಗಳು, ಇವೆಲ್ಲ ಒಂದಕ್ಕೆ ಸಂಬಂಧಪಟ್ಟಂಥವು. ತಂದೆ, ಇವೆಲ್ಲರಿಗೂ ಒಬ್ಬರು ಬಂದರೆ ರಾಧೆ ಅನ್ನೋದು ಬರೋದಿಲ್ಲ. ಹಂಗೆ ಇವೇನಿದಾವೆ ಆ ರೀತಿ ನಾವು ಏನು ಮಾಡಬೇಕು, ಒಂದೇ ಅರ್ಥ ಕೊಡೋವನ್ನು ನಾವೇನು ಮಾಡಬೇಕು, ಎತ್ತಿ ಬರೆಯುವಂಥದ್ದು.
ಗೆರೆ ಎಳೆದ ಪದಗಳನ್ನು ಆಯಾ ವೃತ್ತದಲ್ಲಿ ಬರೆ. ಅಂದರೆ ಇಲ್ಲಿರುವಂಥದ್ದನ್ನು ಏನು ಮಾಡಬೇಕು, ವೃತ್ತದಲ್ಲಿ ನೀವೇನು ಮಾಡಬೇಕು, ಬರೀಬೇಕು ಅಷ್ಟೇ. ಇದು ಸೇಮ್ ಯಥಾ ರೀತಿ ಇಲ್ಲಿರುವಂಥ ಪದಗಳನ್ನು ಏನು ಮಾಡಬೇಕು, ಇಲ್ಲಿ ವೃತ್ತಕ್ಕೆ ಏನು ಮಾಡಬೇಕು, ಬರಿಬೇಕು. ಇವುಗಳನ್ನು ವೃತ್ತದಲ್ಲಿ ಬರಿಬೇಕು. ಇದು ಅಷ್ಟೇ ನೋಡಿರಿ, ಇಲ್ಲಿ ಬರೆದಿದ್ದು ವೃತ್ತದಲ್ಲಿ ಬರೆದು ನೋಡಿರಿ, ಇವನ್ನೆಲ್ಲ ಇವೆಲ್ಲ ವೃತ್ತದಲ್ಲಿ ಇರುವಂಥದ್ದು. ಇವುಗಳನ್ನ ಏನು ಗೆರೆ ಎಳೆದರೆ ಇವುಗಳನ್ನು ವೃತ್ತದೊಳಗೆ ಬರಿಬೇಕು. ಗೆರೆ ಎಳೆದ ಪದಗಳನ್ನ ವೃತ್ತದ ಒಳಗೆ ಬರೆಯಿರಿ. ಸೇಮ್ ಕಾನ್ಸೆಪ್ಟ್ ಇದು ಕೂಡ. ಇವೆಲ್ಲ ಒಂದು ವೃತ್ತ, ಇದನ್ನು ಇದನ್ನು ಇದ್ರೊಳಗೆ ತಂದು ವೃತ್ತದೊಳಗೆ ಬರಿಬೇಕು, ಬರೀಬೇಕಷ್ಟೆ. ಇದು ಅಷ್ಟೇ, ಇಲ್ಲಿ ವೃತ್ತದೊಳಗೆ ಬರೆದಿರೋದನ್ನು ಇಲ್ಲಿ ನಾವು ಇಲ್ಲಿ ನೋಡ್ಬೋದು. ಇದು ಅಷ್ಟೇ, ಗೆರೆ ಎಳೆದಿರುವಂಥ ಪದಗಳನ್ನು ಏನು ಮಾಡಬೇಕು, ವೃತ್ತದೊಳಗಡೆ ಇವೆಲ್ಲವಕ್ಕೂ ಕೂಡ ಗೆರೆ ಎಳೆದಾರ ಇವಷ್ಟನ್ನು ತಂದು ಇದ್ರೊಳಗೆ ಬರೀಬೇಕು. ಚಿತ್ರಗಳನ್ನು ಗಮನಿಸಿ ಅವುಗಳ ಹೆಸರನ್ನು ಬರೀಬೇಕು. ಇದು ಚಾಪೆ, ರಸ್ತೆ, ರಾಜ. ಈ ಚಿತ್ರವನ್ನು ನೋಡಿಬಿಟ್ಟು ಆ ಚಿತ್ರವನ್ನು ಹೊಂದುವಂತೆ ನಾವೇನು ಮಾಡಬೇಕು, ಬರೀಬೇಕು. ಕೆಲವೊಂದು ಚಿತ್ರಗಳು ಅಸ್ಪಷ್ಟವಾಗಿ ಕಾಣ್ತಿದ್ದಾವೆ, ನಿಮಗೆ ಗೊತ್ತಿದ್ದರೆ ಅದನ್ನು ಬರೀರಿ, ಗೊತ್ತಿಲ್ಲ ಅಂದರೆ ಶಿಕ್ಷಕರ ಸಹಾಯವನ್ನು ತಗೊಂಡು ಕೇಳ್ಕೊಂಡು ಬರೀರಿ. ಇವು ನಾನಾರ್ಥಕ ಪದಗಳು, ಅಂದರೆ ಒಂದೇ ಪದಕ್ಕೆ ಎರಡು ಮೂರು ಅರ್ಥಗಳಿರುವಂತಹ ಪದಗಳನ್ನು ಇಲ್ಲಿ ಬರೆದಿರುವಂಥದ್ದು. ನೀವು ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿಮ್ಮ ಪುಸ್ತಕದ ಹಿಂದೆ ಇರ್ತವೆ, ನಿಮ್ಮ ಏಳನೇ ತರಗತಿಯ ಪುಸ್ತಕದ ಪಾಠದ ಹಿಂದೆ ಇರ್ತವೆ, ಅವುಗಳನ್ನು ನೋಡಿ ನೀವು ಬರಿಬೋದು. ಇಲ್ಲಿ ಮಾದರಿಯಂತೆ ಏನಾಗ್ತದೆ, ಇವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು. ಇಲ್ಲಿ ಇರುವುದನ್ನೇ ಬರುತ್ತದೆ, ಬರುತ್ತಿದೆ ಅಂತೇಳಿ ಬರೆಯುವಂಥದ್ದು. ಇದು ಅಷ್ಟೇ. ಅಭ್ಯಾಸ ಏಳು, ಸುಳಿವು ಅಂದರೆ ಸೂಚನೆ, ಗುರುತು. ಅಂದರೆ ಇರುವಂತಹ ಪದಗಳಿಗೆ ಇರುಳು ಅಂದರೆ ತಿಮಿರ, ರಾತ್ರಿ, ಕತ್ತಲು, ಅಂದರೆ ಇವೆಲ್ಲ ನಾನಾರ್ಥಕ ಪದಗಳು ಅಥವಾ ಸಮಾನಾರ್ಥಕ ಪದಗಳು ಅಂತ ನಾವು ಕರೆಯುವಂಥದ್ದು ಇವುಗಳಿಗೆ. ಇವೆಲ್ಲವೂ ಕೂಡ ಅಷ್ಟೇ. ಮಡದಿ, ಪತ್ನಿ, ಹೆಂಡತಿ ಅಂತ ಕರಿತೀವಿ. ಆಗಸ, ಆಕ, ಭಾನು, ಹಂಬರ, ಭಾನು, ರವಿ, ಭಾಸ್ಕರ, ಸ್ನಾನ, ಜಳಕ, ಉದರ ಅಂದರೆ ಒಡಲು, ಹೊಟ್ಟೆ, ಜಠರ, ಖುಷಿ ಅಂದರೆ ಸಂತೋಷ, ಸಂತಸ, ಆನಂದ, ಉಲ್ಲಾಸ. ಇವುಗಳನ್ನು ಗೆರೆ ಎಳೆದು ಅದಕ್ಕೆ ಸೂಚಿಸುವಂಥದ್ದು. ಇಲ್ಲಿ ಈ ಸಂಭಾಷಣೆಯನ್ನು ಚಿತ್ರ ನೋಡಿ ಸಂಭಾಷಣೆಯನ್ನು ಬರೆಯುವಂಥದ್ದು. ಇಲ್ಲಿ ವೈದ್ಯರು ಮತ್ತು ರೋಗಿ ನಡುವೆ ನಡೆಯುವಂತಹ ಸಂಭಾಷಣೆಯನ್ನು ನಾವಿಲ್ಲಿ ಬರೆಯುವಂಥದ್ದು.
ಇದು ನೀನು ಅನಾರೋಗ್ಯದಿಂದ, ಅಂದರೆ ರೋಗ ನನಗೇನೋ ಜ್ವರ ಪರ ಬಂದು ನಾವು ವೈದ್ಯರನ್ನು ಭೇಟಿ ಮಾಡಿದಾಗ ನಿನಗೆ ಅರಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಯಾವ ರೀತಿ ಅನ್ನಿಸ್ತು ಅದನ್ನು ನೀನಿಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕಿರು ಪರೀಕ್ಷೆಯನ್ನು ಮಾಡಿರುವಂಥದ್ದು. ಇಲ್ಲಿ ಇವಕ್ಕೆ ಒತ್ತಕ್ಷರಗಳನ್ನು ಹಾಕಿರುವಂಥದ್ದು. ಅಂದರೆ ವೃತ್ತದೊಳಗಿರುವಂಥವು ತನ್ನನ್ನೇ ಹೋಲುವಂಥ ಒತ್ತಕ್ಷರಗಳು, ಚೌಕದೊಳಗಿರುವಂಥದ್ದು, ಈ ಚೌಕದೊಳಗಿರುವಂಥದ್ದು ಭಿನ್ನವಾದ ಒತ್ತಕ್ಷರಗಳನ್ನು ಹೊಂದಿರುವಂಥವನ್ನು ಇಲ್ಲಿ ಚೌಕದೊಳಗೆ ಬರೆಯುವಂಥದ್ದು, ತನ್ನಂತೆ ಹೋಲುವಂಥವನ್ನು ವೃತ್ತದೊಳಗೆ ಬರೆಯುವಂಥದ್ದು. ಸೇಮ್ ಅದೇ ಪ್ಯಾಟರ್ನ್ ಇಲ್ಲೂ ಕೂಡ. ಅದನ್ನು ನಾವು ಸಜಾತಿ ವಿಜಾತಿ ಅಂತ ಕರಿತೀವಿ. ಇವುಗಳನ್ನು ವಾಕ್ಯಬದ್ಧ ವಾಕ್ಯವನ್ನು ಮಾಡಿರುವಂಥದ್ದು, ವೃತ್ತದೊಳಗಿರೋದನ್ನೇ ವಾಕ್ಯವನ್ನು ಮಾಡಿರುವಂಥದ್ದು. ಇಲ್ಲಿ ವ್ಯತ್ಯಾಸವನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಕೊಟ್ಟಿರುವಂಥ ಪದಬಂಧ ಇವೆಲ್ಲ. ಸರಿಯಾದ ಪದವನ್ನು ಆರಿಸಿ ನಮ್ಮನ್ನು ಪೂರ್ಣಗೊಳಿಸಿ ಅಂತೇಳಿ ಇದೊಂದು ಕಥೆಯನ್ನು ಕೊಟ್ಟಿದ್ದಾನೆ. ಆ ಕಥೆಗೆ ಏನು ಮಾಡಬೇಕು, ನಾವು ಮೇಲಿರುವಂತಹ ಪದಗಳನ್ನು ಬಳಸಿ ಇದನ್ನು ಪರಿಪೂರ್ಣ ಮಾಡುವಂಥದ್ದು, ಓದಿದಾಗ ನೀಟಾಗಿ ಅರ್ಥ ಕೊಡುವಂತೆ ಮಾಡುವಂಥದ್ದು. ಅಭ್ಯಾಸ ಒಂಬತ್ತು, ಚಿತ್ರ ಗಮನಿಸಿ ಪದ ಬರೆ ಅಂಥೇಳಿ. ಅಂದರೆ ಇವು ವಿರುದ್ಧಾರ್ಥಕ ಪದಗಳನ್ನು ಮಾಡ್ಬೇಕಂಥದ್ದು. ಶುದ್ಧ ಅಶುದ್ಧ ಇವೇನಿದಾವೆ ಈ ರೀತಿ ನಾವೇನು ಮಾಡಬೇಕು, ವಿರುದ್ಧಾರ್ಥಕವಾಗಿ ಬರೆಯುವಂಥದ್ದು. ಅಂದರೆ ಒಂದೇ ಅರ್ಥ ಕೊಡುವಂಥವು ವಿರುದ್ಧ ಪದ ಬರುವಂಥದ್ದು. ಇಲ್ಲಿ ಹಿರಿಯ ಅಂತಿದೆ, ಕಿರಿಯ ಅಂತ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಬರೆಯುವಂಥದ್ದು. ಭಾರ ಹಗುರ, ಹಿಂದೆ ಮುಂದೆ, ಶುದ್ಧ ಅಶುದ್ಧ, ದೂರ ಹತ್ತಿರ, ಹೊರಗೆ ಒಳಗೆ, ಇವೆಲ್ಲ ವಿರುದ್ಧಾರ್ಥಕ ಪದಗಳನ್ನು ಬರೆಯುವಂಥದ್ದು. ಹೆಚ್ಚು ಕಡಿಮೆ, ಆಸೆ ನಿರಾಸೆ. ಅಂದರೆ ವಾಕ್ಯಗಳು ಯಾವ ರೀತಿ ನಾವು ಸೃಷ್ಟಿಸ್ಬೋದು, ಸೃಜನಶೀಲತೆಯನ್ನು ಭಾಷಾಕೋಶದಲ್ಲಿ ಯಾವ ರೀತಿ ಕಲಿಬೋದು ಅನ್ನೋದನ್ನು ಇಲ್ಲಿ ಗೆರೆ ಎಳೆದ ಪದಗಳನ್ನು ಅರ್ಥವನ್ನು ತಿಳಿಯಿರಿ ಹಾಗೂ ಆ ಪದವನ್ನು ಒಮ್ಮೆ ಓದಿರಿ ಅಂತ. ಈ ಗೆರೆಯನ್ನು ಏನು ಎಳೆದರೆ ಇವುಗಳನ್ನು ನಾವೇನು ಮಾಡಬೇಕು, ಅರ್ಥವನ್ನು ತಿಳಿಬೇಕು. ಅಂದರೆ ಇವೆಲ್ಲವೂ ಕೂಡ ಜೋಡು ನುಡಿಗಳು ಅಂತ ಕರಿತೀವಿ ನಾವು. ಇಲ್ಲಿ ಇವನ್ನೆಲ್ಲವನ್ನು ಕೂಡ ಜೋಡು ನುಡಿಗಳು ಅಂತ ಕರಿತೀವಿ. ಇವುಗಳ ಅರ್ಥವನ್ನು ನಾವು ತಿಳಿಬೇಕು. ನೋಡಿರಿ, ಇವೆಲ್ಲ ಜೋಡು ನುಡಿಗಳು. ಅವುಗಳನ್ನು ಎತ್ತಿ ಇಲ್ಲಿ ಬರೆಯೋಕೆ ಕೇಳಿದರೆ ಜೋಡು ನುಡಿಗಳನ್ನು ಎತ್ತಿ ಏನು ಗೆರೆ ಎಳೆದರೆ ಅವುಗಳನ್ನು ನಾವೇನು ಮಾಡ್ಬೇಕು, ಇಲ್ಲಿ ಯಥಾ ರೀತಿ ಅವನ್ನ ನೋಡ್ಕೊಂಡ್ಬಿಟ್ಟು ಗೆರೆ ಎಳೆದವ್ರನ್ನ ಬಾಕ್ಸ್ ಒಳಕ್ಕೆ ಬರೀಬೇಕು. ಈ ನುಡಿಗಟ್ಟನ್ನು ಸಂಗ್ರಹಿಸಿ ನೀನೊಂದು ಒಂದು ಯಾವ್ದಾದ್ರು ಒಂದು ಘಟನೆಯನ್ನು ಆಧರಿಸಿ ಒಂದು ಕಥೆಯನ್ನು ಬರೀರಿ ಅಂತ ಕೇಳಿರುವಂಥದ್ದು ಇದು. ಇವು ನುಡಿಗಟ್ಟಿನ ಅರ್ಥಗಳು, ನುಡಿಗಟ್ಟಿನ ಅರ್ಥಗಳು ಇವೆಲ್ಲ ಕೂಡ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರ್ತವೆ ಇವೆಲ್ಲ. ಹಂಗಾಗಿ ಬಹಳ ನಾವು ಕಲಿಯೋದು ಬಹಳ ಇರ್ತೈತಿ.
ಇಲ್ಲಿ ಕಳ್ಳನನ್ನು ಇವುಗಳನ್ನು ಗಮನಿಸುತ್ತಾ ಬರೆ, ಇದು ಹೆಂಗಿದೆ, ಯಥಾ ರೀತಿ ಹೆಂಗಿದೆ ಇದನ್ನು ನೋಡಿಬಿಟ್ಟು ಇಲ್ಲಿ ಬರೆಯುವಂಥದ್ದು, ಇದನ್ನು ನೋಡಿ ಇಲ್ಲಿ ಬರೆಯುವಂಥದ್ದು, ಇದನ್ನು ನೋಡಿ ಹೆಂಗಿದೆ ಹಂಗೆ ಬರೆಯುವಂಥದ್ದು, ಯಥಾ ರೀತಿ ಗಮನಿಸಿ ಬರೆಯ ಅಂತೇಳಿ ಅಷ್ಟೇ. ಅವೇ ಅಥವಾ ಒತ್ತಕ್ಷರಗಳು ಎಲ್ಲಿಟ್ಟರೆ, ಲೇಖನ ಚಿಹ್ನೆಗಳನ್ನು ಎಲ್ಲಿ ಹಾಕಿದ್ದಾರೆ ಅದನ್ನು ನೋಡಿಬಿಟ್ಟು ಯಥಾ ರೀತಿ ಏನು ಮಾಡ್ಬೇಕು ಇಲ್ಲಿ ಬರೆಯುವಂಥದ್ದು, ಇದನ್ನು ನೋಡಿ ಇಲ್ಲಿ ಬರೆಯುವಂಥದ್ದು, ಯಥಾ ರೀತಿ ದುಂಡಾಗಿ ಮುದ್ದಾಗಿ ಬರೆಯುವಂಥದ್ದು. ನಾವು ಅಂದರೆ ನಮ್ಗಿನ್ನ ಚೆನ್ನಾಗಿ ವಾಕ್ಯ ಮಾಡಿ ಬರೆ ಅಂತೇಳಿ. ಒಂದು ಎತ್ತಿದ ಕೈ ಅಂತಿದೆ, ನಾನು ಗಣಿತ ಲೆಕ್ಕಾಚಾರವನ್ನು ಮಾಡುವಲ್ಲಿ ಎತ್ತಿದ ಕೈ, ಈ ರೀತಿ ವಾಕ್ಯವನ್ನು ಮಾಡುವಂಥದ್ದು, ಕೊಟ್ಟಿರುವಂಥ ಪದಕ್ಕೆ ವಾಕ್ಯವನ್ನು ಮಾಡುವಂಥದ್ದು, ಸ್ವಂತದಾಗಿ ವಾಕ್ಯವನ್ನು ಮಾಡಿ ಬರೆಯುವಂಥದ್ದು. ಅಂದರೆ ನಮ್ಗಿನ ಸೃಜನಶೀಲತ್ವಾಗಿ ಇದು ಮಾದರಿಯಾಗಿರುವಂಥದ್ದನ್ನು ನೀವಿನ್ನೂ ಉತ್ತಮ ರೀತಿಯಲ್ಲಿ ಬರೆಯುವಂಥದ್ದು. ಇವು ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರುವಂಥದ್ದು, ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಆರೋಗ್ಯ ಭಾಗ್ಯ, ದುಡ್ಡೇ ದೊಡ್ಡಪ್ಪ, ಇವೆಲ್ಲವೂ ಕೂಡ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರುವಂಥದ್ದು. ನನ್ನನ್ನು ಬಳಸಿಕೊಂಡು ಇಲ್ಲಿ ಏನು ಕೊಟ್ಟಿದ್ದಾರೆ ಪದಗಳನ್ನು ಬಳಸಿಕೊಂಡು ಏನು ಮಾಡಬೇಕು, ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಇಲ್ಲಿ ತುಂಬಿರೋದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಒಗಟುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಬಿಡಿಸಬೇಕು. ಒಗಟುಗಳು ಏನು ಕೊಟ್ಟಿದ್ದಾರೆ ಅವುಗಳನ್ನು ಬಿಡಿಸಿ ನಾವಿಲ್ಲಿ ಏನು ಮಾಡಬೇಕು, ಬರೀಬೇಕು. ಇವು ಅಷ್ಟೇ, ಒಗಟುಗಳನ್ನು ಬಿಡಿಸಿ ಬರೆಯುವಂಥದ್ದು. ಇತರೆ ಒಗಟುಗಳನ್ನು ಬರೆಯಲು ಪ್ರಯತ್ನಿಸು ಅಂದರೆ ನಿನಗೆ ಗೊತ್ತಿರುವಂಥ ಒಗಟುಗಳನ್ನು ನೀನು ಬರೀಬೋದು. ನೋಡಿರಿ, ಇವೆಲ್ಲವನ್ನು ಕೂಡ ನಾವು ಸ್ವಂತಕ್ಕೆ ಬರೆದಿರುವಂಥ ಒಗಟುಗಳು. ಇನ್ನು ನಿನಗೆ ಗೊತ್ತಿದೆ ಅಂದರೆ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜನ ಹತ್ರ ಒಗಟುಗಳು, ಅಜ್ಜಿ ಹತ್ರ ಭಾಳ ಚೆನ್ನಾಗಿತ್ತು, ಅವುಗಳನ್ನು ಬರಿಬೋದು. ಇಲ್ಲಿ ಸಮಾನಾರ್ಥಕ ಪದಗಳನ್ನು ಬರೆದಿರುವಂಥದ್ದು, ಇದು ನಾನಾರ್ಥಕ ಪದಗಳನ್ನು ಬರೆದಿರುವಂಥದ್ದು. ಇದರಲ್ಲಿ ಅನ್ವರ್ಥನಾಮ ಈ ಕೊಟ್ಟಿದ್ದಾರೆ, ಇವುಗಳಲ್ಲಿ ಅನ್ವರ್ಥನಾಮ, ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮಗಳನ್ನು ಹುಡುಕಿ ಬರೆದಿರುವಂಥದ್ದು. ಇಲ್ಲಿ ಖಾಲಿ ಬಿಟ್ಟ ಜಾಗಕ್ಕೆ ಯಾವುದು ಸೂಕ್ತ ಪದ ಬರ್ತೈತೆ ಈ ಬಾಕ್ಸ್ ಒಳಗಡೆ ನೋಡಿ ಇಲ್ಲಿ ತುಂಬಿರುವಂಥದ್ದು, ಇಲ್ಲಿ ತುಂಬಿರುವುದನ್ನು ನಾವಿಲ್ಲಿ ನೋಡ್ಬೋದು. ಈ ನುಡಿಗಟ್ಟುಗಳನ್ನು ಬಳಸಿ ಒಂದು ಸ್ವಂತ ವಾಕ್ಯವನ್ನು ಮಾಡಬೇಕು. ಮುಖ ಹರಳಿತು ಅನ್ನೋದನ್ನು, ಬೆಣ್ಣೆ ಹಚ್ಚು, ಇವೆಲ್ಲವೂ ಕೂಡ ಸ್ವಂತ ವಾಕ್ಯದಲ್ಲಿ ಮಾಡಿರುವುದನ್ನು ನೀವಿಲ್ಲಿ ನೋಡ್ಬೋದು. ಈ ಗಾದೆ ಮಾತುಗಳನ್ನು ಪೂರ್ಣಗೊಳಿಸು ಅಂತೇಳಿ. ನೆಕ್ಸ್ಟು ಈ ಒಗಟುಗಳನ್ನು ಬರೆದಿರುವಂಥದ್ದು, ಈ ಒಗಟುಗಳು ಅದಕ್ಕೆ ಉತ್ತರ. ಈ ಸನ್ನಿವೇಶವನ್ನು ಗಮನಿಸುತ್ತಾ ನೀನೇನು ಮಾಡಬೇಕು, ಈ ಸನ್ನಿವೇಶವನ್ನು ನೋಡಬೇಕು. ನೋಡಿ, ಇಲ್ಲಿ ಧ್ವಜದ ಕಂಬ ಇದೆ, ಪಂಚಾಯಿತಿ ಇದೆ, ಇಲ್ಲಿ ಶಾಲೆ ಇದೆ, ಸರ್ಕಾರಿ ಶಾಲೆ ಇದೆ, ಮನೆಗಳಿದ್ದಾವೆ, ಮರಗಳಿದ್ದಾವೆ, ಪಕ್ಷಿಗಳು ಸ್ವಚ್ಛಂದವಾಗಿ ಹಾರಾಡ್ತವೆ. ಇದನ್ನೆಲ್ಲವನ್ನು ನೋಡಿ ನಿನಗೇನಿಸುತ್ತೆ ಆ ಚಿತ್ರವನ್ನು ನೋಡಿದಾಗ ಮುದ್ದಾಗಿ ದುಂಡಾಗಿ ನಿನಗೇನಿಸುತ್ತೆ ಅದನ್ನು ಬರೆಯುವಂಥದ್ದು. ಇದು ಅಷ್ಟೇ, ಇಲ್ಲೊಂದು ನೋಡ್ರಿ, ಹಸು ಇದೆ, ಆಕಳು ಇದೆ, ಮಹಿಳೆಯರು ಮಡಿಕೆ ಹೊತ್ಕೊಂಡು ಹೋಗ್ತಿದ್ದಾರೆ. ಈ ಚಿತ್ರವನ್ನು ನೋಡಿದಾಗ ನಿನಗೆ ಯಾವ ರೀತಿ ಕಲ್ಪನೆ ಮೂಡುತ್ತೆ, ಆ ಕಲ್ಪನೆಯನ್ನು ನೀನು ಏನು ಮಾಡಬೇಕು, ಬರವಣಿಗೆ ರೂಪದಲ್ಲಿ ಅರಳಿಸ್ಬೇಕು. ಅದೇ ಭಾಷಾ ಕೌಶಲ್ಯನ ವೃದ್ಧಿ ಮಾಡೋಕ್ಕಿರುವಂಥದ್ದು. ಇವು ಇವುಗಳನ್ನು ಮಾದರಿ ಅಂತ ಹೇಳುತ್ತಾ ಬರೀ, ಸಂಧಿ ಹೆಸರನ್ನು ಬರೆಯ ಅಂತೇಳಿ.
ಇವೆಲ್ಲ ಆಗಮ ಸಂಧಿಗೆ ಉದಾಹರಣೆಗಳು. ನಾವು ಎಂಟು ಒಂಬತ್ತು ಹತ್ತನೇ ತರಗತಿಗೆ ಹೋದಂಗೆಲ್ಲ ಇವೆಲ್ಲವೂ ಕೂಡ ವೆರಿ ಇಂಪಾರ್ಟೆಂಟಾಗಿ ಕಾಣುವಂಥದ್ದು. ಹಾಗಾಗಿ ನಾವು ಇಲ್ಲೇ ಚೆನ್ನಾಗಿ ವರ್ಕ್ ಬುಕ್ಕಲ್ಲೇ ಮಾಡಬೇಕು, ಕಲಿಬೇಕು. ನೋಡಿರಿ, ಇವೆಲ್ಲ ಸಂಧಿಗಳಿಗೆ ಉದಾಹರಣೆ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ಚಕ್ರದ ಮೂಲಕ ನಿಮ್ಮ ವರ್ಕ್ ಬುಕ್ಕಲ್ಲಿ ನೋಡ್ಬೋದು. ಇವೆಲ್ಲ ಸವರ್ಣದೀರ್ಘ ಸಂಧಿ, ಇವೆಲ್ಲ ಗುಣ ಸಂಧಿ, ಇವೆಲ್ಲ ವೃದ್ಧಿ ಸಂಧಿ, ಇವು ಹೆಣ್ ಸಂಧಿ. ಹೆಚ್ಚಿನ ಮಾಹಿತಿಗಾಗಿ ನಾವಿಲ್ಲಿ ಏನು ಮಾಡ್ಬೋದು, ಈ ವೃತ್ತವನ್ನು ನಿಮ್ಮ ವರ್ಕ್ ಬುಕ್ನಲ್ಲಿ ಗಮನಿಸ್ಬೋದು. ಇವು ಜಸ್ವ ಸಂಧಿ, ಜಸ್ತ್ವ ಸಂಧಿ. ಇವು ಚುತ್ ಶು ಚುತ್ವ ಸಂಧಿ ಅಂತ, ಶುತ್ವ ಸಂಧಿ. ಇದು ಅನುನಾಸಿಕ ಸಂಧಿ. ಹೆಚ್ಚಿನ ಮಾಹಿತಿಗೆ ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ನಾವಿಲ್ಲಿ ನೋಡ್ಬೋದು. ಬಾಕ್ಸಲ್ಲಿ ಚಿತ್ರ ಸಮೇತ ಎಷ್ಟು ನೀಟಾಗಿ ಕೊಟ್ಟರೆ ಅಂದರೆ ನೀವು ಕಲೀಲಿಕ್ಕೆ ತುಂಬ ಸರಳವನ್ನು ಮಾಡಿ ವರ್ಕ್ ಬುಕ್ಕನ್ನು ಕೊಟ್ಟಿದ್ದಾರೆ. ನೀವು ಆದಷ್ಟು ಕಲಿಯೋಕ್ಕೆ ಪ್ರಯತ್ನ ಮಾಡಬೇಕು. ಇವು ಯಾವ್ಯಾವ ಸಂಧಿ ಅಂತ ಬರೀಬೇಕು. ಇದು ಗುಣಸಂಧಿ, ಇದು ಗುಣಸಂಧಿ, ಎಂಟು ಸಂಧಿ, ವೃದ್ಧಿ ಸಂಧಿ, ಇವೆಲ್ಲವನ್ನು ನೋಡಿ ಯಾವಕ್ಕೆ ಯಾವ್ಯಾವ ಸಂಧಿಗಳು ಬರ್ತವೆ ಅನ್ನೋದನ್ನು ನಾವೇನು ಮಾಡಬೇಕು, ಬರೀಬೇಕು. ಇದು ಸೇಮ್ ಅಷ್ಟೇ, ಯಾವ್ಯಾವಕ್ಕೆ ಯಾವ್ಯಾವ ಸಂಧಿಗಳು ಬರ್ತವೆ ಅನ್ನೋದನ್ನು ನಾವಿಲ್ಲಿ ಏನು ಮಾಡಬೇಕು, ಬರೀಬೇಕು. ಇದು ಗೆರೆ ಎಳೆದ ಪದಗಳನ್ನು ಮಾತ್ರ ಗಮನಿಸಿ ಅಂತೇಳಿ ಏನಿದ್ದಾವೆ ಇವುಗಳನ್ನು ಗಮನಿಸಬೇಕು. ಇವೆಲ್ಲ ಗೆರೆ ಎಳೆದ ಪದಗಳನ್ನು ಗಮನಿಸಬೇಕು. ಇಲ್ಲಿ ನಿನಗೊಂದು ಚಟುವಟಿಕೆಯನ್ನು ಕೊಡ್ತಾರೆ. ಈ ಬಾಕ್ಸ್ ಆಗಿರುವಂಥದ್ದನ್ನು ಹಾರಿಸಿ ಕ್ವಶನಿಗೆ ಸರಿ ಹೊಂದುವಂತೆ ಬರೆಯುವಂಥದ್ದು ಇಲ್ಲಿ ನೋಡ್ಬೋದು. ಇವೆಲ್ಲವೂ ಕೂಡ ನಾವೇನಂತೀವಿ, ಸರ್ವನಾಮಗಳು ಅಂತ ಕರಿತೀವಿ. ಅಂದರೆ ವ್ಯಕ್ತಿಗೆ ಬದಲಾಗಿ ಬಳಸುವಂತಹ ಪದಗಳನ್ನು ನಾವು ಸರ್ವನಾಮಗಳು ಅಂತ ಬರಿತೀವಿ. ಇದರಲ್ಲಿರುವಂಥ ಸರ್ವನಾಮಗಳನ್ನು ಹುಡುಕಿ ಇಲ್ಲಿಗೆ ಬರೀಬೇಕು. ಆ ಕಥೆಯಲ್ಲಿರುವಂತಹ ಸರ್ವನಾಮಗಳನ್ನು ಹುಡುಕಿ ಬರೀಬೇಕು. ಸರ್ವನಾಮಗಳನ್ನು ಬಳಸಿ ಒಂದು ವಾಕ್ಯವೃಂದವನ್ನು ರಚಿಸು. ನಿಂದೇ ಆದ ಒಂದು ವಾಕ್ಯವೃಂದವನ್ನು, ಅಂದರೆ ಒಂದು ಕಥೆಯನ್ನು ಸಣ್ಣದಾಗಿ ಸರ್ವನಾಮಗಳು ಭಾಳಷ್ಟು ಇರಬೇಕು, ಅಂಥದ್ದನ್ನು ನೋಡಿ ನೀನು ಬರೆಯುವಂಥದ್ದು. ಸರ್ವನಾಮಗಳು ಅವನು, ಅದನ್ನು, ಅಂದರೆ ವ್ಯಕ್ತಿಗೆ ಬದಲಾಗಿ ಬಳಸುವಂತಹ ಪದಗಳನ್ನು ನಾವು ಸರ್ವನಾಮಗಳು ಅಂತ ಕರಿತೀವಿ ಅಂತಕ್ಕಂಥದ್ದು. ಇಲ್ಲಿ ಅಭ್ಯಾಸದ್ದು ಬಂದರೆ ಒಂದು ಕಥೆಯನ್ನು ನಿನ್ನೆ ಮಾಡಬೇಕು, ಇಲ್ಲಿ ಬರೆಯುವಂಥದ್ದು. ಕಥೆಯನ್ನು ಮುದ್ದಾಗಿ ದುಂಡಾಗಿ ಬರ್ಕೋಬೇಕು. ನಮ್ಮ ಸಣ್ಣ ಪುಟ್ಟ ತಪ್ಪಿದ್ರು ನೀವು ಸರಿಪಡಿಸಿ ಬರ್ಕೋಬೇಕು. ಕಥೆಯನ್ನು ಓದಿ ಅರ್ಥೈಸಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈ ಕಥೆಯನ್ನು ಓದ್ಕೊಳ್ಬೇಕು. ಓದ್ಕೊಂಡ್ಬಿಟ್ಟು ಕೆಳಗಡೆ ನಾಲ್ಕೈದು ಕ್ವಶನನ್ನು ಕೇಳ್ತಾರೆ, ಅವುಗಳಿಗೆ ನಾವೇನು ಮಾಡಬೇಕು, ಉತ್ತರವನ್ನು ಬರೀಬೇಕು. ಕಥೆಯನ್ನು ಆಧರಿಸಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು.
ಈ ಚಿತ್ರವನ್ನು ನೋಡಿ ಒಂದು ಕಥೆಯನ್ನು ಕಟ್ಟಬೇಕು. ಚಿತ್ರ ನೋಡಿಬಿಟ್ಟು ಒಂದು ಕಥೆಯನ್ನು ಕಟ್ಟಬೇಕು. ಈ ಚಿತ್ರ ನೋಡಿ ಇಲ್ಲೊಂದು ಕತೆ ಕಟ್ಟಬೇಕು. ಈ ಚಿತ್ರವನ್ನು ನೋಡಿ ಒಂದು ಕಥೆಯನ್ನು ಕಟ್ಟಬೇಕು. ಎಲ್ಲದನ್ನು ಸೇರಿ ಒಂದು ಕಥೆಯನ್ನು ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ನಿಮ್ಮ ಸೃಜನಶೀಲತೆಗೆ ಕೈ ಹಿಡಿಯುವಂಥದ್ದು. ಅಜ್ಜಿ ತಾತ ನಿಮಗೆ ಹೇಳಿದ ಯಾವುದಾದ್ರು ಒಂದು ಕಥೆಯ ಸಾರಾಂಶವನ್ನು, ಅಂದರೆ ಒಂದು ಒಟ್ಟಾರೆ ಕಥೆಯನ್ನು ಕೇಳಿರ್ತೀರ, ಆ ಕಥೆಯಲ್ಲಿ ಸ್ವಲ್ಪ ಸಾರಾಂಶವನ್ನು ನೀವೇನು ಮಾಡ್ಬೇಕಿಲ್ಲಿ ಬರೆಯುವಂಥದ್ದು ಅಂತ ಇರುವಂಥದ್ದು. ಪುಲ್ಲಿಂಗ ಸ್ತ್ರೀಲಿಂಗ ಶಬ್ದಗಳು ಇವೆಲ್ಲ ನಿಮಗೆ ಗೊತ್ತಿರ್ತವೆ. ಮತ್ತೆ ಒಂದು ಸತಿ ನಿಮಗೆ ಮನನ ಮಾಡಲಿಕ್ಕೆ ಅವರು ಮಾಡುವಂಥದ್ದು ಇವೆಲ್ಲ. ವಿರುದ್ಧಾರ್ಥಕ ಪದಗಳು. ಈ ನಿಮಗಿರುವಂತಹ ಕಿರು ಪರೀಕ್ಷೆ ಅಂದರೆ ನಾನಾರ್ಥಕ ಪದಗಳನ್ನು ಬರೆಯುವಂಥದ್ದು, ಸಜಾತಿ ಮತ್ತು ವಿಜಾತಿಯ ಒತ್ತ ಒತ್ತಕ್ಷರಗಳನ್ನು ಗುರುತಿಸಿ ಬಿಡುವಂಥದ್ದು, ನುಡು ನುಡಿಗಟ್ಟುಗಳನ್ನು ಬಳಸಿ ಸ್ವಂತ ವಾಕ್ಯವನ್ನು ಮಾಡುವಂಥದ್ದು, ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯುವಂಥದ್ದು. ನೆಕ್ಸ್ಟು ಕನ್ನಡದಲ್ಲಿರುವಂತಹ ಗಾದೆಗಳು ಇವೆಲ್ಲ. ನೀವು ಯಾವ್ದಾದ್ರು ಒಂದು ಇನ್ನೊಂದು ಏನಾದ್ರೂ ಎಂಟು ಒಂಬತ್ತನೇ ತರಗತಿಗೆ ಓದಬೇಕಾದ್ರೆ ಗಾದೆ ಮಾತುಗಳನ್ನ ಕೇಳಿದಾಗ ಇವು ಪುಸ್ತಕವನ್ನು ನಿಮ್ಮ ಹತ್ರ ಇಟ್ಕೊಂಡಿದ್ರೆ ನೀವು ಬರೀಬೋದು ಅಂತ ಹೇಳ್ತಾ, ಇಷ್ಟು ಭಾಗ ಒಂದರ ಸಂಪೂರ್ಣ ಚಟುವಟಿಕೆಗಳಿಗೆ ಉತ್ತರ ಅಂತ ಹೇಳ್ತಾ, thank you for watching video.